ಮಳಲಿ ಮಸೀದಿ ಅಂತ ಹೇಳಿದರೆ ತುಂಬ ಇತಿಹಾಸ ಇರುವಂಥದ್ದು. ಯಾಕಂದರೆ ನಾವು ಸಣ್ಣದಿರುವಾಗಲೇ ಮಸೀದಿ ಇತ್ತು, ಅಲ್ಲಿ ಮಸೀದಿ ಮದ್ರಸಲ್ಲೇ ಇತ್ತು. ಮತ್ತು ನಮ್ಮ ತಂದೆಯವರು, ನಮ್ಮ ಅಜ್ಜರು, ಅಂದಿನ ಹಿರಿಯರೆಲ್ಲ ಪುರಾತನದ ಬಗ್ಗೆ ಹೇಳ್ತಾಯಿದ್ದರು. ಮತ್ತು ಪುರಾತನವಾದಕ್ಕೆ ಅಲ್ಲಿ ದಾಖಲೆಯೂ ಸಹ ಇದೆ. ಮರದ ಕೆತ್ತನೆ ಆಗಲಿ, ಇತರ ಕಟ್ಟಡ ಆಗಲಿ ನೋಡುವಾಗ ಪುರಾತನ ಅಂತಲೇ ಕಾಣ್ತಾ ಇದೆ. ಮತ್ತು ವಹಾಬ್ ದರ್ಬಾನ್ ಅಂತ ಒಂದು ಲಿಖಿತ ಹಿಸ್ಟ್ರಿ ಪ್ರಕಾರ, ಒಂದು ಹಿಸ್ಟ್ರಿ ಪ್ರಕಾರ 700 ಚಿಲ್ಲರೆ ವರ್ಷ, ಮತ್ತೊಂದು ಹಿಸ್ಟ್ರಿ ಪ್ರಕಾರ 900 ಚಿಲ್ಲರೆ ವರ್ಷ ಅಂತ ಅದರಲ್ಲಿ ಬರೆದಿದ್ದಾರೆ. ಪತ್ರಿಕಾ ತುಣುಕಿದೆ. ಅದರಲ್ಲಿ ರಾಣಿ ಅಬ್ಬಕ್ಕನವರು ಸಹ ಆ ಕಾಲದಲ್ಲಿ ಬರ್ತಾಯಿದ್ದರು. ಅಲ್ಲಿ ಒಂದು ಆರಾಧ್ಯ ಭಾವದಿಂದ ಅಲ್ಲಿ ಕೈ ಮುಗಿದು ಹೋಗ್ತಾಯಿದ್ದರು. ಅದರ ಬಗ್ಗೆ ಸಹ ಅವರು ಮಾತಾಡಿದ್ದಾರೆ, ಒಳ್ಳೆಯ ಮಾತು ಅಂದರೆ ಆ ಕಾಲದಲ್ಲಿ. ಮತ್ತು ನಮಗೆ ಪುರಾತನ ಅಂತ ಹೇಳೋದಾದರೆ ಸರ್ಕಾರದಿಂದ ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗಲೇ ಅಲ್ಲಿ ದೀಪಕ್ಕೆ ಎಣ್ಣೆ ಬರ್ತಾಯಿತ್ತು. ಅದರ ನಂತರ ಆಣೆ, ಪೈಸಾ ಮತ್ತು ರೂಪಾಯಿ ರೂಪದಲ್ಲಿ ಬರ್ತಾಯಿತ್ತು. ಈಗಲೂ ಸಹ ಬರ್ತಾಯಿದೆ ಸರ್, ಸಾವಿರಗಟ್ಟಲೆ ಬರ್ತಾಯಿದೆ ತಸ್ತಿಕ್ಕಿನಿಂದ. ತಸ್ತಿಕ್ ಬರಬೇಕಾದರೆ ಪುರಾತನ ಆಗಿರಲೇಬೇಕಲ್ಲ ಅದು, ಇಲ್ಲದೆ ತಸ್ತಿಕ್ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿಯಲ್ಲಿ ನಾವು ಪುರಾತನ ಮಸೀದಿ ಅಂತೇಳಿ ಸಂಪೂರ್ಣವಾಗಿ ಒಪ್ಪಿಕೊಳ್ಬೋದು. ಮತ್ತು ನಮ್ಮ 3 ವರ್ಷಕ್ಕೆ ಒಂದು ಸಲ ಉರುಸ್ ಕಾರ್ಯಕ್ರಮ ನಡೀತಾ ಇತ್ತು. ಅದರಲ್ಲಿ ಒಂದು ದಿವಸ ಸೌಹಾರ್ದ ಕೂಟ ಅಂತ ಹೇಳಿ ಮಾಡ್ತಾಯಿದ್ದೆವು. ಅದರಲ್ಲಿ ನಮ್ಮ ಊರಿನ ಸರ್ವ ಹಿಂದೂ ಬಾಂಧವರು ಸಹ ಆಗಮಿಸ್ತಾಯಿದ್ದರು. ಬಾಂಧವ್ಯ ಚೆನ್ನಾಗಿದೆ, ಹಿಂದೂ ಮುಸ್ಲಿಂ ಏನೂ ಕೊರತೆ ಇಲ್ಲ, ಯಾರಿಂದಲೂ ಏನೂ ತೊಂದರೆ ಇಲ್ಲ. ವಿವಾದ ಅಂದರೆ ನಮ್ಮ ಮಸೀದಿಯಲ್ಲಿ ಜನಸಂಖ್ಯೆ ಜಾಸ್ತಿ ಆಗಿದೆ, ನಮ್ಮ ಜಮಾತಿನಲ್ಲಿ ನಮಾಜಿಗೆ ಜಾಗ ಸಾಕಾಗುವುದಿಲ್ಲ ಅಂತ ಹೇಳಿ ಎದುರುಗಡೆ ಒಂದು ಕಟ್ಟಡವನ್ನು ಕೆಡವಿ ಒಂದು ಹೊಸ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಅಂತ ನಾವು ಸಿದ್ಧರಾದಾಗ ಮೊದಲನೇ ದಿವಸವೇ ಸ್ವಲ್ಪ ಅಲ್ಪ ಭಾಗವನ್ನು ಕೆಡವಿದಾಗ ಯಾರೋ ಒಂದಿಬ್ಬರು ಬಂದು ಅಲ್ಲಿ ಮಸೀದಿಯಲ್ಲೇ ನಮಗೆ ಇನ್ನಿತರ ಸ್ಟ್ರಕ್ಚರ್ ಥರ, ತಾವು ಹೇಳಿದಾಗೆ ಇನ್ನಿತರ ಸ್ಟ್ರಕ್ಚರ್ ಥರ ಕಾಣ್ತಾ ಇದೆ ಅಂತೇಳಿ ಒಂದು ಕೂಗೆಬ್ಬಿಸಿದರು. ಆವಾಗ ಪೊಲೀಸರು ಸಹ ಬಂದಿದ್ದರು. ನಾವು ಅದಕ್ಕೆ ಆವತ್ತು ಸಹ ಸೌಹಾರ್ದದಿಂದಲೇ ಪ್ರತಿಕ್ರಿಯೆ ಮಾಡಿದ್ದೇವೆ. ಯಾವುದೇ ಗೊಂದಲ, ಗಲಭೆ, ಗಲಾಟೆಯನ್ನು ಮಾಡಲಿಲ್ಲ. ಮತ್ತು ಕಾನೂನು ರೂಪದಲ್ಲಿ ನಾವು ನಮ್ಮ ಹೋರಾಟವನ್ನು ಮಾಡಿದ್ದೇವೆ. ಮತ್ತೇನೆಂದರೆ ನಮ್ಮಲ್ಲಿ ಅದಕ್ಕೆ ಬೇಕಾದಂಥ ಎಲ್ಲ ದಾಖಲೆ ಪತ್ರಗಳು ನಮ್ಮ ಹತ್ರ ಇದೆ, ಅದನ್ನು ಸಹ ಸಲ್ಲಿಸಿದ್ದೇವೆ. ವಿವಾದ ಏನೋ ಕುಬುದ್ಧಿಯಿಂದ ಮಾಡಬೇಕಂತಲೇ ಮಾಡಿದ್ದಾರೆ ಹೊರತು ಬೇರೆ ಏನೂ ಇಲ್ಲ ಅದರಲ್ಲಿ. ರಾಜಕೀಯವಾಗಿ ಏನೋ ಮಾಡಿರಬೇಕೆ ಹೊರತು ಬೇರೆ ಏನೂ ಇಲ್ಲ. ಊರಿನವರಿಗೇನು ಸಮಸ್ಯೆ ಇಲ್ಲ ಅದರಲ್ಲಿ. ಹೊರಗಿನವರು ಯಾರೋ ಒಂದು ಬೆರಳೆಣಿಕೆ ಜನ ಒಂದು ಮಾಡಿದ್ದಾರೆ. ಸೌಹಾರ್ದಕ್ಕೆ ಏನೂ ತೊಂದರೆ ಇಲ್ಲ, ಈವಾಗಲೂ ಸಹ ಸೌಹಾರ್ದದಿಂದಲೇ ಇದ್ದೇವೆ.